Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವಾಗ ತಾನೇ ಮೈಯೆಲ್ಲ ತೊಳ್ಕೊಂಡು, ಸೊ ಗೊಂಬೆಗೂ ಮೈಯೆಲ್ಲ ತೊಳೆದೆ. ಫುಲ್ ಬಿಸಿ ಬಿಸಿ ನೀರು ಹಾಕ್ಬಿಟ್ಟಿದ್ದೀನಿ ಅವಳಿಗೆ. ಮಲ್ಕೊಂಬಿಟ್ಟಿದ್ದಾಳೆ ಚೆನ್ನಾಗಿ. ಮೈಕೈ ನೋವಿರುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಬಿಸಿ ನೀರು ಹಾಕ್ಬಿಟ್ಟಿದ್ದೀನಿ, ಮಲ್ಕೊಂಬಿಟ್ಟಿದ್ದಾಳೆ. ಅಪ್ಪನೂ ರೆಡಿಯಾಗಿ ಕೂತಿದ್ದಾನೆ. ಆ್ಯಂಡ್ ನಾನು ಕೂಡ ರೆಡಿಯಾಗಿ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಆ್ಯಂಡ್ ಪ್ರಮೋದ್ ಕೂಡ ರೆಡಿ. ಆ್ಯಂಡ್ ಇವತ್ತು ನನ್ನ ಫೇಸಲ್ಲಿ ತುಂಬ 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 ಖುಷಿ ಇದೆ, ಕರೆಕ್ಟಾ?
ಕರೆಕ್ಟ್.
ಏನಂತ ಹೇಳಿದ್ರೆ, ಪ್ರಮೋದ್ ಅವರು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ, ಸೊ ನನ್ನ ಆಸೆನ ಜಸ್ಟು ತ್ರೀ ಡೇಸಲ್ಲಿ ಈಡೇರಿಸಿದ್ದಾರೆ. ಸೊ ಹ್ಯಾಪಿಯಾಗಿದ್ದೀನಿ. ಆ್ಯಂಡ್ ಈ ಡ್ರೆಸ್ಸು ಗೈಸ್ ಹುಡುಕ್ತಾನೇ ಇದೆ ತುಂಬ ದಿನದಿಂದ, ಮೆಟರ್ನಿಟಿ ಡ್ರೆಸ್ಸು. ಸೊ ಏನಾಯಿತು ಇದು, ಏನಾಯಿತು ಅಂದ್ಬಿಟ್ಟು ಕೊನೆಗೂ ಸಿಕ್ತು. ಅದನ್ನೇ ವೇರ್ ಮಾಡಿಕೊಂಡು ಹೊರಟಿದ್ದೀವಿ ಹೊರಗಡೆ. ಎಲ್ಲಿಗೆ ಅಂತ ಹೇಳಿದ್ರೆ, ಎಲ್ಲಿಗೆ?
ಅದೇ ಲಾಸ್ಟ್ ಟೈಮ್ ಹೇಳ್ದಲ್ಲಿ, ನಾನು ವೀಡಿಯೋದಲ್ಲಿ ಹೇಳಿದ್ನಲ್ಲ, ಒಂದು ವಿಶ್, ಒಂದು ರಿಕ್ವೆಸ್ಟ್ ಕೇಳಿದ್ದಾಳೆ ಅಂತ, ಅದನ್ನೇ ಇವತ್ತು ಫುಲ್ಫಿಲ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ನಾನು ಆಲ್ರೆಡಿ ಟೂ ಡೇಸ್ ಬ್ಯಾಕಿನೇ ಹೋಗ್ಬಿಟ್ಟು ಮಾತಾಡಿಕೊಂಡು ಎಲ್ಲ ನೋಡ್ಕೊಂಡು ಬಂದಿದ್ದೆ. ಇವಳಿಗೂ ವೀಡಿಯೋ ಮಾಡ್ಕೊಂಡು ಬಂದಿದ್ದೆ. ಬಟ್ ವೀಡಿಯೋದಲ್ಲಿ ನೋಡೋದಕ್ಕೂ ಲೈವಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಏನು ನೋಡ್ಕೆ?
ಹೇಳಿ, ಬರುತ್ತೆ ಬರುತ್ತೆ ಮುಂದೆ. ವೀಡಿಯೋದಲ್ಲಿ ನೋಡೋದಕ್ಕೂ ಲೈವಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೇ ನೀನೇ ಬಾ, ಫುಲ್ ನೀನೇ ಲೈವಲ್ಲಿ ನೋಡು, ನೀನೇ ಕನ್ಫರ್ಮ್ ಮಾಡು. ನನಗೇನು ಇಷ್ಟ ಆಗಿದೆ, ಬಟ್ ನಿನಗೆ ನೀನು ಅಂದರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅದನ್ನು ನೀನು ಯೂಸ್ ಮಾಡೋವಳು. ಅದಕ್ಕೇ ನೀನೇ ನೋಡು, ಕರೆಕ್ಟಾಗಿ ನೋಡ್ಬಿಟ್ಟು ಓಕೆ ಮಾಡು. ನಾನು ಅವ್ರು ಇವತ್ತು ಸಂಡೇ ಆಗಿರೋದ್ರಿಂದ ಸಿಗ್ತೀನಿ ಅಂತಂದಿದ್ದಾರೆ. ಅವ್ರು ಸಿಕ್ಕಿ ಫೈನಲೈಸ್ ಮಾಡ್ಕೊಂಡು ಬಂದ್ಬಿಡೋಣ, ಅದಕ್ಕೆ ನೀನು ಒಂದು ಹತ್ತು ನಿಮಿಷ ಬಾ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಪಾಪುಗೆಲ್ಲ ಸ್ನಾನ ಮಾಡಿಸ್ಕೊಂಡು, ಇವಳು ಸ್ನಾನ ಮಾಡ್ಕೊಂಡು ಇಲ್ಲೇ ಹತ್ತು ನಿಮಿಷ, ನಮ್ಮ ಏರಿಯಾದಿಂದ ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಜರ್ನಿ ಆಗುತ್ತೆ.
ಫುಲ್ ರೆಡಿ ಆಗಿದೆ. ಹತ್ತು ನಿಮಿಷ ಆಗೋದು ಜಾಸ್ತಿ ಆಗುತ್ತೆ.
ಅಂದರೆ ಈಗೇನಷ್ಟು ನಿಮಗೆ ಟ್ರಾಫಿಕ್ ಅಂತ ಅನ್ಸಲ್ವಲ್ಲ? ಹ್ಞೂ, ಅಂದರೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು.
ಫಿಫ್ಟೀನ್ ಮಿನಿಟ್ಸ್ ಆಗ್ಬೋದು. ರಿಂಗ್ ರೋಡಲ್ಲೇ ಹೊಟ್ಟೋಗ್ಬೋದು.
ಹ್ಞೂ, ರಿಂಗ್ ರೋಡಲ್ಲೇ ಹೋಗ್ಬಿಟ್ಟು ಆರಾಮಾಗಿ ಬಂದ್ಬಿಡ್ಬೋದು. ಅದಕ್ಕೇ ಬಂದು.
ಸೊ ಎಲ್ಲಿಗೆ ಅಂದರೆ ಗೈಸ್, ಹೇಳ, ನನಗೆ ಈ ಮನೇಲಿ ಇರೋಕ್ಕೆ ನನಗೆ ಅಷ್ಟು ಕಂಫರ್ಟಬಲ್ ಆಗ್ತಾ ಇಲ್ಲ. ಒಂದಷ್ಟು ಜನ ಓಡಿರೋದು, ಓಡಾಡಿರೋದು, ಅದು ಇದು ಮೆಮೊರೀಸ್ ನನಗೆ ಕಾಡ್ತಾ ಇದೆ. ನಂಗೆ ಅಳುನೇ ಬಂದ್ಬಿಡುತ್ತೆ.
ಹ್ಞೂ, ಏನು
ಅದಕ್ಕೋಸ್ಕರ ಮನೆ ನೋಡೋಕೆ ಹೇಳಿದೆ. ಫೈನಲಿ ಡೀಲ್ ಆಗಿದೆ. ಈ ಏರಿಯಾನ ಬಿಟ್ಟೇ ಹೋಗೋಣ, ಗೊತ್ತಾಗಲೇಬಾರ್ದು ನಾವು ಎಲ್ಲಿದ್ದೀವಿ ಅಂತ. ಸೊ ಅದಕ್ಕೋಸ್ಕರ ಡೀಲ್ ಮಾಡ್ಕೊಂಡು ಬಂದಿದ್ದಾರೆ. Thank you.
Welcome.
So ಅಂದರೆ ನಮ್ಗೆ ಈಗ ಈಗಿದ್ದೀವಲ್ಲ ಗೈಸ್, ಆ ಏರಿಯಾದಲ್ಲಿ ಟೂ ಬಿ ಎಚ್ ಕೆ ಅಷ್ಟೇ ಇರೋದು.
ಹ್ಞೂ,
ನಮಗೆ ಒಂದು ಸ್ವಲ್ಪ ದೊಡ್ಡದಾಗಿ ನೋಡೋಣ.
ಅಂದರೆ ಇವು ಅಪ್ಪು ಮೇಯ್ನಾಗಿ ಅಪ್ಪುಗೆ ಪ್ಲೇ ಏರಿಯಾ ಬೇಕು ನಮಗೆ.
ಹಾಂ, ಹೌದು,
ಸೊ ಅವನು ಅವ್ನ ಥಿಂಗ್ಸ್ ಇದೆಯಲ್ಲ, ಅದೇ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮನೇಲಿ.
ಒಂದಿಲ್ಲ ನಾಲ್ಕು ಮೂಟೆ ಸಾಮಾನು.
ಕಾರಂತೂ ಆಮೇಲಿಂದ ಸ ಆಮೇಲಿಂದ ಅವನಿಗೆ ಸೈಕಲ್ನ ಓಡ್ಸೋಕ್ಕಾಗದೆ ಪಾಪ ಇದರಲ್ಲಿ ರೆಸ್ಟ್ ರೂಮಲ್ಲಿ ನಿಲ್ಲಿಸ್ಬಿಡಿ, ಅದೆಲ್ಲ ತುಕ್ಕಿಡ್ತೀವಿ.
ಮತ್ತು ಇವಾಗ ನಾವು
ನಮಗೆ ನೋಡಿದ್ರೆ ಬೇಜಾರಾಗುತ್ತೆ, ಅವನಾದರೂ ಯೂಸ್ ಮಾಡ್ತಾನೆ ಅಂತ. ಸೊ ಅದನ್ನೆಲ್ಲ ಯೂಸ್ ಮಾಡೋ ಅಂತ ಒಂದು ದೊಡ್ಡ ಮನೆ ನೋಡೋಣ ಅಂತಿದ್ವಿ. ಸೊ ನಮ್ಮ ವಿಶ್ ಪ್ರಕಾರನೇ ಸಿಕ್ತು.
ಫುಲ್ಲು ಹಾಂ ಕೆಳಗಡೆದು ದೊಡ್ಡದಿದೆ ಆ್ಯಂಡ್ ಮೇಲ್ಗಡೆ ಮೇಲ್ಗಡೆನೂ ಸಪ್ರೇಟ್ ಇದೆ.
ಮೇಲ್ಗಡೆ ಅವ್ನಿಗೆ ಆಟ ಆಡೋದಕ್ಕೆ ಅಂತಲೇ ಫುಲ್ ಸಪ್ರೇಟ್ ಇದೆ.
ಹಾಂ, ಆಮೇಲೆ ಗೊಂಬೆಗೂ ನಾವು ಇವಾಗ ಸ್ಕೂಟಿ ಎಲ್ಲ ಬೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಾನಲ್ಲ, ಇವ್ರು ತೊಗೊಡ್ತಾ ಇರೋದು. ಸೊ ಇವರು ಸ್ಕೂಟಿ ತೊಗೊಡ್ತೀನಿ ಅವಳಿಗೆ ಅಂತ ಹೇಳಿದ್ದಾರೆ. ಸೊ ಅದನ್ನೆಲ್ಲ ತೊಗೊಂಡ್ರೆ ನಮಗೆ ಈಗಿರೋ ಮನೆ ಚಿಕ್ಕದಾಗುತ್ತೆ.
ಕಂಜ ಕಂಜೆಸ್ಟೆಡ್ ಆಗ್ಬಿಟ್ಟಿದೆ ಆಲ್ರೆಡಿ.
ಹೌದು,
ಆಮೇಲೆ ಥಿಂಗ್ಸ್ ಜಾಸ್ತಿ ಆಗ್ಬಿಟ್ಟಿದೆ ಮೊದಲೇ.
ನಾನು ವೀಡಿಯೋದಲ್ಲಿ ಒಟ್ನಲ್ಲಿ ನೋಡಿರೋ ಮನೆ ಅದು ತುಂಬಾ ದೊಡ್ಡದಿದೆ. ಸೊ ಅದಕ್ಕೆ ನಾನು ಡೈರೆಕ್ಟಾಗೆ ನೋಡಬೇಕು ಅಂದ್ಬಿಟ್ಟು ಡೀಲ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಓನರೂ ಕಾಲ್ ಮಾಡಿದರು, ಹಾಂ ಬನ್ನಿ ಬರ್ತಾ ಇದ್ದೀವಿ ಅಂದ್ಬಿಟ್ಟು. ಸೊ ಓಕೆ ಆಯಿತು ಅಂತ ಹೇಳಿದ್ರೆ, ಆ್ಯಂಡ್ ಬಜೆಟ್ ಕೂಡ ಹೈಯೇನೆ, ಏನು ಮಾಡೋಕ್ಕಾಗಲ್ಲ, ಹೊರಡೋಣ ಅಂದ್ಬಿಟ್ಟು. ಆ್ಯಂಡ್ ಯಾವ ಏರಿಯಾ ಅಂದರೆ
ಅಂದರೆ ನಮ್ಮ ಕಂಫರ್ಟಬಲ್ ಅಲ್ವಾ, ಬಜೆಟ್ ನೋಡ್ತಾ ಹೋದರೆ ಅಂದರೆ ನಮ್ಮ ಕಂಫರ್ಟಬಲ್. ಆಮೇಲೆ ನಮಗೆ ಸ್ಪೇಷಿಯಸ್ ಆಗಬೇಕು, ಮಕ್ಳಿಗೆ ಆಟ ಆಡೋಕ್ಕೆ ಬೇಕು ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಆಗಿ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ.
ತೋರಿಸ್ತೀನಿ ನಿಮಗೂ ನಮ್ಮ ಮನೇನ, ನೋಡೋಣ ಹೇಗಿದೆ ಅಂದ್ಬಿಟ್ಟು. ಫಿಫ್ಟೀನ್ ತೌಸಂಡ್ ಹೇಳ್ತಾ ಇದ್ದಾರೆ. ಸೊ ಫೈನಲೈಸ್ ಎಷ್ಟಕ್ಕಾಗುತ್ತೆ ಏನೋ ಗೊತ್ತಿಲ್ಲ. Fifteen thousand one lakh advance ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಅಲ್ಲೇನಾದರೂ ಫೈನಲೈಸ್ ಆಯಿತು ಅಂದರೆ ಸೊ ಈಗಿರೋ ಮನೆ ಓನರ್ಗೆ ಹೇಳೋಣ ಅಂದ್ಬಿಟ್ಟು. ಸೊ ಇವರೇನಿಲ್ಲ, ನಮಗೆ ತುಂಬ ಕಂಫರ್ಟಬಲ್ ಗೈಸ್. ಓನರ್ ಆಗಿರ್ಬೋದು, ಯಾವುದೇ ರೀತಿ ಕಿರಿಕಿರಿ ಇಲ್ಲ, ತುಂಬ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ.
ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು ನಾವು ಇಲ್ಲಿ ಬಂದು.
ಫ್ಯಾಮಿಲಿ ಮೆಂಬರ್ಸ್ ಥರ ಇದ್ವಿ, ಟೂ ಇಯರ್ಸ್ ಆಯಿತು.
ಹ್ಞೂ,
ಸೊ ಈ ಮನೆ ಋಣ ಮುಗಿಯುತ್ತಾ ಅಥವಾ ಕಂಟಿನ್ಯೂ ಆಗುತ್ತಾ ಬಂದಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾವೀಗ ಹೊಸ ಮನೆಗೆ ಶಿಫ್ಟ್ ಆದ್ರೂ ಈಗ ನಮ್ಮಲ್ಲಿರೋದು ಒಂದು ಸಿಲಿಂಡ್ರು ಕೂಡ ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಈಗ ಅದಕ್ಕೆ ನಾವು ಪ್ಲ್ಯಾನ್ ಮಾಡಿದ್ವಿ, ನಾವು ಅದನ್ನೆಲ್ಲ ಕೇಳೋದು ಬೇಡ, ಸೊ ಹೊಸದಾಗಿ ಬೈ ಮಾಡೋಣ, ಹೋದ್ರಾಯ್ತು ಒಂದು ಐದು ಸಾವಿರ ಹೋದ್ರೋಯ್ತು, ಅದಕ್ಕೆ ಹೊಸ್ದಾಗಿ ಬೈ ಮಾಡೋಣ ಪಮ್ಮಿ, ಟೆನ್ಷನ್ ತೊಗೋಬೇಡ ಅಂತ ಹೇಳಿದ್ದೀನಿ.
ಹೊಸದೇ ಬೈ ಮಾಡ್ಬಿಡೋಣ ಒಂದು ಹೊಸ
ಅದಕ್ಕೆ ಇವ್ರ ಹೆಸ್ರಲ್ಲಿ ಸಿಲಿಂಡ್ರ್ ಇಲ್ಲ ಹೇಗಿದ್ರು. ಸೊ ಈಗ ಅದೆಲ್ಲ ಫೈನಲ್ ಆದಮೇಲೆ ಈಗ ಸಿಲಿಂಡ್ರ್ ಅಂತೆ ಅದು ಇದು ಎಲ್ಲ ಒಂದಷ್ಟು ಖರ್ಚುಗಳಿದೆ ನಮಗೆ, ಅದನ್ನು ಬೈ ಮಾಡೋಣ ಅಂದ್ಬಿಟ್ಟು. ಅದೇ ಒಂದು ಒಬ್ಬರ ಹೆಸರಲ್ಲಿ ನಾನು ಶಾಪಿಂಗ್ ಮಾಡಿಬಿಟ್ಟಿದ್ದೆ ಗೈಸ್. ಅದನ್ನು ಬೇಕು ಅಂತ ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರಿಗೆ ಫಸ್ಟ್ ಆಫ್ ಆಲ್ ಅದನ್ನು ನಾವು ಮಾಡಿರೋದು ನಮ್ಮ ವ್ಯಾಲೆಟಲ್ಲಿ ದುಡ್ಡಿತ್ತು ನಾನ್ನೂರು ರೂಪಾಯಿ, ಅದರಿಂದ ನಾವು ಆರ್ಡರ್ ಮಾಡಿರೋದು. ಆ ಋಣದಲ್ಲೂ ಅವ್ರು ಬಿದ್ದಿರಬೇಕೇನೋ, ಆ ನಾನ್ನೂರು ರೂಪಾಯಿನೂ ಅವರೇ ಯೂಸ್ ಮಾಡ್ಕೋಬೇಕೇನೋ ಆರ್ಡರ್ ಮಾಡಿ. ಅದಕ್ಕೆ ನಾವು ಆರ್ಡರ್ ಮಾಡಿರೋಂಥ ಅದು ಬೇಬಿ ಪ್ರಾಡಕ್ಟ್ ಗೈಸ್, ಏನದು ಡಕ್ಕು ಬೇಬಿ ಆಟ ಆಡೋದನ್ನ ನಾವು ಆರ್ಡರ್ ಮಾಡಿದ್ದು ಫೋರ್ ಹಂಡ್ರೆಡ್ ರುಪೀಸ್ದು.
ಡಕ್ ಮೂವ್ ಅಂದರೆ ಲಿಫ್ಟ್ ಥರ ಮೂವ್ ಆಗುತ್ತೆ. ಹ್ಞೂ,
ಅದು ವ್ಯಾಲೆಟಲ್ಲಿ ದುಡ್ಡಿದೆಯಲ್ಲ, ನಮ್ಮ ದುಡ್ಡನ್ನ ನಾವು ಅದನ್ನ ಆರ್ಡರ್ ಮಾಡ್ಕೊಂಡು ಯೂಟಿಲೈಸ್ ಮಾಡಿಕೊಂಡು ಅವ್ರ ನೇಮಲ್ಲಿರೋಂಥ ಆ್ಯಪ್ನ ಡಿಲೀಟ್ ಮಾಡೋಣ ಅಂತ ನಾನು ಪಮ್ಮಿಗೆ ಹೇಳಿದ್ದೆ.
ಯೂಟಿಲೈಸ್ ಮಾಡ್ಕೊಬಿಡೋಣ ಅನ್ನೋದು ಇದಾಯ್ತು.
ಸರಿ ಆಯಿತು ಅಂತ ಆರ್ಡರ್ ಮಾಡಿದ್ವಿ, ಕ್ಯಾನ್ಸಲೇ ಮಾಡಿಬಿಟ್ಟಿದ್ದೇವೆ. ಕೂತ್ಕೊಂಡು ಮನೇಲಿ ಇನ್ನೇನು ಕೆಲಸ ಅದೇ ಮಾಡ್ತಾ ಇರ್ತವೆ. ಅದಕ್ಕೆ ಪಮ್ಮಿ ಅಂದರು ಇನ್ನೊಂದು ಸಲ ಆರ್ಡರ್ ಮಾಡು, ಎಕ್ಸ್ಟ್ರಾ ದುಡ್ಡು ಕೊಟ್ಟು ನಾನು ಆರ್ಡರ್ ಮಾಡಿದ್ದೆ, ಅದು ಆನ್ಲೈನ್ ಪೇಮೆಂಟೇ ಮಾಡಿದ್ದೆ ನಾನು. ಅದಕ್ಕೆ ಅದರಲ್ಲಿ ಏನು ವ್ಯಾಲೆಟಲ್ಲಿ ಅಮೌಂಟ್ ಇದೆ ಅದರದ್ದೇ ಆರ್ಡರ್ ಮಾಡು, ಮತ್ತೆ ಅವು ಕೂತ್ಕೊಂಡು ಕಿತಾಪತಿ ಮಾಡ್ಕೊಂಡು ಕ್ಯಾನ್ಸಲ್ ಮಾಡಿದ್ರೆ ಹೋದ್ರಾಯ್ತು ನಮ್ಮ ದುಡ್ಡಲ್ಲಿ, ಅದು ಅದ್ರ ಋಣದಲ್ಲೂ ಆ ದುಡ್ಡನ್ನು ತಿನ್ಕೊಂಡು ಬಿದ್ದಿರಲಿ ಬಿಡು ಅಂತ ಅಂದರು. ಸೊ ಅದಕ್ಕೇ ಸುಮ್ಮನೆ ಸುಮ್ಮನೆ ಇದ್ದವ್ರನ್ನ ಸುಮ್ಮನೆ ಕೆಣಕ್ತಾನೆ ಇದ್ದಾವೆ ನಾವು, ಬೇಡ ಅಂತ ದೂರ ಹೋದಷ್ಟು ಸುಮ್ಮನೆ ಕೆಣಕ್ತಾ ಇದ್ದಾವೆ. ಅವಕ್ಕೆ ಏನೋ ಮನೇಲಿ ಕೂತ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲ, ಸೊ ನಮಗೆ ಕೆಲಸ ಇದೆ, ನಾವು ಮಾಡೋಣ. ಸೊ ಬನ್ನಿ ಗೈಸ್, ಇವಾಗ ಹೊರಡೋಣ. ಸಿಲಿಂಡ್ರಿಗೂ ಕಾಲ್ ಮಾಡಿ ಕೇಳ್ಕೊಬಿಡು, ಅದೆಲ್ಲ ಹೋದ್ರೋಯ್ತು ನಮ್ಮ ಸಿಲಿಂಡ್ರಲ್ಲೇ ಬಿದ್ದಿರಲಿ, ಅದನ್ನು ಇದು ಮಾಡಿಕೊಂಡು.
ಹ್ಞೂ,
ಹೊರಡೋಣ ಹೊಸ ಮನೆಗೆ ಹೋಗಿ ಕಾರ್ ತೆಗ್ರಿ.
ಹಾಂ, ಕಾರ್ ತಗೊಂಡು.
ಕಾರ್ ತೆಗೀರಿ, ಕಾರ್ ತೆಗೀರಿ. ತಾತನೂ ಬರ್ತಾ ಕೇಳು. ನಮ್ಮ ಮಾವಂಗೆ ಗೊತ್ತಿಲ್ಲ ಗೈಸ್, ಫಸ್ಟ್ ಆಫ್ ಆಲ್ ಯಾವ ಏರಿಯಾ ಏನು ಅಂತಲೂ ಹೇಳಿಲ್ಲ ನಮ್ಮ ಮಾವಂಗೆ. ಸೊ ಅದೆಲ್ಲ ಫೈನಲ್ ಆದಮೇಲೆ ಹೇಳೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಂಡ್ ನಮ್ಗೆ ಹತ್ರ ಅಲ್ಲಿ ನಂಜಿ ಮಳಿಗೆ ಹತ್ರ ಆಗುತ್ತೆ. ಸೊ ಅಲ್ಲೆಲ್ಲ ನಮಗೆ ತರಕಾರಿ ತೊಗೊಳಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ಹತ್ರ ಆಗುತ್ತೆ. ಮತ್ತು ಸಿಟಿಗೂ ತುಂಬ ಹತ್ರ ಆಗುತ್ತೆ ನಮಗೆ ಆ ಏರಿಯಾ. ಈ ಏರಿಯಾದಲ್ಲಿ ತ್ರೀ ಬಿ ಎಚ್ ಕೆ ನೋಡಿದ್ವಿ, ಬಟ್ ಇಲ್ಲ. ಸೊ ಬೇಡ, ಈ ಏರಿಯಾನೇ ಬೇಡ ಅಂದ್ಬಿಟ್ಟು ಫೈನಲ್ ಆಗಿ ಬೇರೆ ಏರಿಯಾಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಬನ್ನಿ ಗೈಸ್, ಮನೇನ ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ ನನಗೂ ಕಮೆಂಟ್ ಮಾಡಿ. ಭೂಮಿಕನ್ ಫೇಸಲ್ಲಿ ಇನ್ಯಾವತ್ತೂ ಅಳು ಬರಲ್ಲ, ಫುಲ್ ಹ್ಯಾಪಿ ಹ್ಯಾಪಿಗೆ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಡೈಲಿ ವ್ಲಾಗ್ನ ನಾನು ಹೊಸ ಮನೇಲಿ ಹೊಸ ಜೀವನ ಹೊಸ ಲೈಫ್ನ ಸ್ಟಾರ್ಟ್ ಮಾಡೋಣ, ಹ್ಯಾಪಿಯಾಗಿ ಶುರು ಮಾಡೋಣ. ಇನ್ಯಾವತ್ತೂ ಅಳಲ್ಲ ನಾನು. ಬನ್ನಿ ಗೈಸ್ ನೋಡೋಣ. ಎಸ್ ಗೈಸ್, ನಾವು ಹೊಸ ಮನೆ ಹತ್ರ ಬಂದ್ವಿ. ನನಗಂತೂ ಮನೆಯೆಲ್ಲ ಇಷ್ಟ ಆಯಿತು. ಎಲ್ಲ ಮಾತಾಡಾದಮೇಲೆ ನಾವು ವೀಡಿಯೋನ ಮಾಡ್ತಾಯಿದ್ದೀವಿ. ಆ್ಯಂಡ್ ಕೀನು ಕೂಡ ಇಸ್ಕೊಂಡ್ವಿ ನಾವು. ತುಂಬ ದೊಡ್ಡದಾಗಿದೆ, ಇವಾಗಿರೋ ಮನೆಗಿನ್ನ ಸ್ವಲ್ಪ ಸ್ಪೇಷಿಯಸ್ ಆಗಿದೆ, ದೊಡ್ಡದಾಗಿದೆ. ಕೀಡಕ್ಕಾಗಿರ್ಬೋದು ಆ್ಯಂಡ್ ಸ್ಕ್ರೀನ್ಗಳೆಲ್ಲ ಅವರೇ ಹಾಕ್ಬಿಟ್ಟಿದ್ದಾರೆ. ಪ್ರಮೋದ್ ಅವ್ರು ನಾನು ಎತ್ಕೊಳ್ತೀನಿ, ನೀನು ವೀಡಿಯೋ ಮಾಡು ಅಂತ ಅಂದರು. ಅದಕ್ಕೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಬೇಜಾರು ಏನಂದರೆ ಅಟ್ಯಾಚ್ ಬಾತ್ರೂಮ್ ಇಲ್ಲ ಇದರಲ್ಲಿ. ಸೊ ಅದಕ್ಕೆ ನಾವು ಅಂದ್ಕೊಂಡಿದ್ದೀವಿ ಕೆಳಗಡೆ ಇರೋ ಟಾಯ್ಲೆಟ್ನ ನಾವು ಯೂಸ್ ಮಾಡೋಣ, ವಾಶ್ರೂಮ್ನ ಮೇಲ್ಗಡೆ ಇರೋದನ್ನು ಬಚ್ಚಲ ಮನೆನ ನಮ್ಮ ಮಾವಂಗೆ ಸ್ನಾನಕ್ಕೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ ಅಂತ. Because ಅವ್ರು ಯೂಸ್ ಮಾಡೋದು ನಾವು ಯೂಸ್ ಮಾಡಲ್ಲ, ನಾವು ಯೂಸ್ ಮಾಡೋದು ಅವ್ರು ಯೂಸ್ ಮಾಡಲ್ಲ. ಆ್ಯಂಡ್ ನಮ್ಗೆ ಇನ್ನೊಂದು ಏನು ಖುಷಿ ಅಂತ ಹೇಳಿದ್ರೆ ಕಬೋರ್ಡ್ಸ್ ಅಂತೂ ತುಂಬಾ ಇದ್ದಾವೆ. ಅದೇ ನಮ್ಗೆ ದೊಡ್ಡ ಖುಷಿ ಗೈಸ್. ಎಷ್ಟು ಬೇಕಾದರೂ ಬಟ್ಟೆಗಳನ್ನ ತುಂಬ್ಕೋಬೋದು, ಅಷ್ಟು ಕಬೋರ್ಡ್ಸ್ ಇದೆ. ಕೆಳಗಡೆ ಆಗಿರ್ಬೋದು, ಮೇಲ್ಗಡೆ ಆಗಿರ್ಬೋದು, ಎಲ್ಲ ತುಂಬ ದೊಡ್ಡ ದೊಡ್ಡ ಕಬೋರ್ಡ್ಸೇ ಇದೆ. ಪ್ರಮೋದ್ ಅವ್ರು ಇದು ನನಗೆ, ಇದು ಅಪ್ಪುಗೆ, ಇದು ಗೊಂಬೆಗೆ ಅಂದ್ಕೊಂಡು ಅಲ್ಲೇ ಹೇಳ್ತಾಯಿದ್ರು. ಆ್ಯಂಡ್ ಅಡುಗೆ ಮನೆ ಅಂತೂ ಚಿಂದಿ ಗೈಸ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹೆಣ್ಮಕ್ಳಿಗೆ ಅಡುಗೆ ಮನೆಯೇ ಮೇಯ್ನು. ಸೊ ಅದಂತೂ ತುಂಬ ದೊಡ್ಡದಾಗಿದೆ. ಈಗ ಇದೀವಲ್ಲ ಆ ಮನೆಗಿಂತನೂ ತುಂಬ ದೊಡ್ಡದಾಗಿದೆ, ಆರಾಮಾಗಿ ಇಟ್ಕೋಬೋದು ನಾವು ಎಲ್ಲದಕ್ಕೂ. ಆ್ಯಂಡ್ ಯಾರು ಬಂದರೆ ಹೋದರೆ ಆ ಗೇಟಲ್ಲೆಲ್ಲ ಚೆನ್ನಾಗೇ ಕಾಣಿಸುತ್ತೆ. ಆ್ಯಂಡ್ ವಾಶ್ರೂಮ್ ಕೂಡ ಎಲ್ಲ ಅದರಲ್ಲೇ ಇರೋದ್ರಿಂದ ನಾವೇನು ಎಕ್ಸ್ಟ್ರಾ ತೊಗೋಬೇಕು, ಫಿಟ್ ಮಾಡಿಸ್ಕೊಬೇಕು ಏನೂ ಇಲ್ಲ. ಆ್ಯಂಡ್ ಸೋಲಾರು ಇದೆ, ಗೀಝರು ಇದೆ. ನಮಗೆ ಮಳೆಗಾಲದಲ್ಲಿ ನಾವು ಗೀಝರ್ನ ಯೂಟಿಲೈಸ್ ಮಾಡ್ಕೋಬೋದು. ಮಾಮೂಲಿ ಬೇಸಿಗೆಗಾಲದಲ್ಲಿ ಇವಾಗ ಸೋಲಾರ್ ಯೂಸ್ ಆಗುತ್ತೆ. ಸೊ ನನಗೊಂದು ಬೇಜಾರಾಗ್ತಾಯಿತ್ತು, ಅಯ್ಯೋ ನಮ್ಮ ಗೊಂಬೆಗೆ ಗೀಝರ್ ನೀರನ್ನ ಉಯ್ತಾ ಇದ್ದೀವಲ್ಲ ಅಂತ. ಸೊ ಇವಾಗ ಅವಳಿಗೆ ಸೋಲಾರ್ ನೀರೇ ಉಯ್ಬೋದು. ಎಲ್ಲ ವೆಸ್ಟರ್ನೇ ಇದೆ, ಯಾವುದೂ ಇಂಡಿಯನ್ ಇಲ್ಲ. ಅವರೇನೋ ಇಂಡಿಯನ್ ಇತ್ತು, ಅದನ್ನ ತೆಗ್ಸಾಕಿ ನಾವು ವೆಸ್ಟರ್ನ್ ಹಾಕ್ಸ್ಕೊಂಡಿದ್ದೀವಿ ಅಂತ ಓನರ್ ಹೇಳ್ತಾಯಿದ್ರು. ಆ್ಯಂಡ್ ಆಟೋಮೆಟಿಕ್ ಮೋಟರ್ ಅಂತೆ, ನೀರೇನಾದರೂ ಸಿಂಕ್ ಅಂದರೆ ಟ್ಯಾಂಕಲ್ಲಿ ಖಾಲಿ ಆದರೆ ಆಟೋಮೆಟಿಕ್ಕಾಗಿ ಅದೇ ಎತ್ಕೊಳ್ಳುತ್ತೆ ಅಂತ ಹೇಳ್ತಾಯಿದ್ರು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ನನ್ನ ನೆಮ್ಮದಿಗೋಸ್ಕರ ಪ್ರಮೋದ್ ಅವರು ಇಷ್ಟು ಬೇಗ ಈ ಕೆಲಸನ ಮಾಡ್ತಾರೆ, ಇಷ್ಟು ಬೇಗ ಮನೇನ ಜಸ್ಟ್ ಫೋರ್ ಡೇಸಲ್ಲಿ ಹುಡುಕ್ತಾರೆ, ನನಗೋಸ್ಕರ ಇಷ್ಟೆಲ್ಲ ಮಾಡ್ತಾರಾ ಅಂತ ನಿಜವಾಗ್ಲೂ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ. ನಾನು ಏನಾರು ಹೇಳಿದ್ರೆ ಅದಕ್ಕೆ ಏನಾರು ಒಂದು ಹೇಳ್ತಾರೆ ಅವ್ರು. ಆ್ಯಕ್ಚುಲಿ ಫಸ್ಟ್ ಟೈಮು ನಾನಿರೋ ಸಿಚುವೇಶನ್ ನೋಡಿ ಇವಳಿಗೋಸ್ಕರ ನಾನು ಈ ಕೆಲಸನ ಬೇಗ ಮಾಡಲೇಬೇಕು ಅಂತ ಮಾಡಿದ್ರು. ಅದೇ ಖುಷಿಯಾಗಿದ್ದು ನನಗೆ. ಕೆಳಗಡೆ ಎರಡು ರೂಮು, ಹಾಲು, ವಾಶ್ರೂಮು ಎರಡಿದೆ ಅಲ್ಲಿ. ಒಂದು ಬಚ್ಚಲು ಮನೆ ಮತ್ತು ಅಡುಗೆ ಮನೆ ಆಯಿತು. ಮೇಲ್ಗಡೆ ಒಂದು ರೀ ರೂಮ್ ಇದೆ. ರೂಮ್ಗೆ ಅಟ್ಯಾಚ್ ಅಂದರೆ ಮಾಮೂಲಿ ಕಬೋರ್ಡ್ಸ್ ಎಲ್ಲ ಇದೆ. ಇಲ್ಲೂ ತುಂಬಾ ದೊಡ್ಡ ಕಬೋರ್ಡ್ ಕಬೋರ್ಡ್ಸ್ ಎಲ್ಲ ಇದೆ. ಆ್ಯಂಡ್ ಅದಕ್ಕೆ ಸಪ್ರೇಟು ಟಾಯ್ಲೆಟ್ ಇದೆ. ಯಾಕಂದರೆ ಕೆಳಗಡೆದು ಹೆಂಗಿದೆ ಸಪ್ರೇಟ್ ಟಾಯ್ಲೆಟು, ನಮ್ಗೆ ಅಟ್ಯಾಚ್ ಬಾತ್ರೂಮ್ ಇಲ್ವಲ್ಲ, ಸೇಮ್ ಅದೇ ರೀತಿ ಈ ಇಲ್ಲೂ ಮಾಡಿದ್ದಾರೆ. ಸೊ ಇಲ್ಲಿ ಅಪ್ಪುಗೆ ಆಟ ಆಡ್ಕೊಳ್ಳೋಕ್ಕೆ, ಪ್ರಮೋದ್ಗೆ ಆಫೀಸ್ ಸೆಟಪ್ ಮಾಡ್ಕೋತಾರೆ ಅವ್ರು ವರ್ಕ್ ಮಾಡಲಿಕ್ಕೆ. ಕಂಫರ್ಟಬಲ್ ಝೋನ್ ಬೇಕಿತ್ತು ಅವ್ರಿಗೆ. ನಮ್ಮ ಈಗಿರೋ ಮನೇಲಿ ಆಗ್ತಾ ಇರಲಿಲ್ಲ. ಆ್ಯಂಡ್ ನಾವು ಈಗಿರೋ ಮನೇಲಿ ತುಂಬಾ ಮೆಮೊರೀಸ್ ಆ್ಯಂಡ್ ತುಂಬಾ ಎಲ್ಲ ಚೆನ್ನಾಗಿ ಕಳೆದಿದ್ದೀವಿ. ಯಾವುದೇ ರೀತಿ ಕೆಟ್ಟದಾಗಿಲ್ಲ ನಮಗೆ ಈ ಮನೇಲಿ. ಆ್ಯಂಡ್ ಈ ಮನೆ ಋಣ ನಮಗೆ ಇವಾಗ ಮುಗೀತು ಅಂತ ಅನಿಸುತ್ತೆ. ಸೊ ಅದಕ್ಕೆ ಅನಿವಾರ್ಯ ಖಾಲಿ ಮಾಡಲೇಬೇಕಿತ್ತು, ಮಾಡ್ತಾಯಿದ್ದೀನಿ ನನ್ನ ನೆಮ್ಮದಿಗೋಸ್ಕರನೇ. ಪ್ರಮೋದ್ ಅವರು ಬೇಗ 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 ಎಲ್ಲ ಮಾಡಿ ಅಡ್ವಾನ್ಸು ಕೊಟ್ಟು ಇಷ್ಟು ಬೇಗ ಮಾಡಿದ್ರು, ಖುಷಿ ಆಯಿತು. ಈ ಕಮೋಡಲ್ಲಿ ಯಾಕೋ ನೀರು ಆಟೋಮೆಟಿಕ್ಕಾಗಿ ಹರಿತಾ ಇದೆ. ಸೊ ನಾವು ಓನರ್ಗೆ ಒಂದು ಸಲ ಇಂಟಿಮೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈ ವಾಶ್ರೂಮ್ ಮೇಲ್ಗಡೆ ಇರೋದನ್ನ ನಮ್ಮ ಮಾವ ಸ್ನಾನ ಮಾಡೋದು, ವಾಶ್ರೂಮ್ಗೆ ಹೋಗೋಕ್ಕೆಲ್ಲ ಟಾಯ್ಲೆಟ್ ಬೇಕಾದರೆ ಕೆಳಗಡೆ ಇರೋದು ಯೂಸ್ ಮಾಡ್ಕೊಳ್ಳಿ, ಸ್ನಾನಕ್ಕೆಲ್ಲ ಮೇಲ್ಗಡೆ ಬಂದು ಮಾಡಿ ಅಂತ ಹೇಳೋಣ ಅಂದ್ಕೊಳ್ತೀವಿ. ಇಲ್ಲಿ ಅಪ್ಪುಗೆ ಟಾಯ್ ಕಾರಲ್ಲಿ ಆಟ ಆಡೋಕ್ಕೆ ಒಂದು ತುಂಬಾ ಸ್ಪೇಷಿಯಸ್ ಆಗಿದೆ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಅಮ್ಮ ನಾನು ಇಲ್ಲಿ ಆಟ ಆಡ್ಬೋದಲ್ವಾ, ಯಾವಾಗ ಶಿಫ್ಟ್ ಆಗೋಣ, ಯಾವಾಗ ಬರೋಣ ಅಂತ ಹೇಳ್ತಾ ಇದ್ದ ಅವನು. ಎಸ್ ಗೈಸ್, ಮನೆ ನೋಡಿದ್ರಲ್ಲ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಇಲ್ಲೆಲ್ಲ ಮಾತಾಡಿ ಮುಗಿಸಿ ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಇವಾಗ ನಮ್ಮ ಮನೇಲಿ.
ಎಸ್ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಆ್ಯಂಡ್ ಇಷ್ಟ ಆಯಿತು ಮನೆ ನಮಗೆ. ಪ್ರಮೋದ್ ಅವರು ಬರಲಿ. ಆ್ಯಂಡ್ ತುಂಬ ದೊಡ್ಡದಾಗಿದೆ, ಮನೆಗಿಂತನೂ ತುಂಬ ದೊಡ್ಡದಾಗಿದೆ. ಆ್ಯಂಡ್ ಅಡುಗೆ ಮನೆ ಅಂತೂ ಚಿಂದಿ, ತುಂಬಾ ಇಷ್ಟ ಆಯಿತು ಅದೊಂದು ನನಗೆ. ಆ್ಯಂಡ್ ಈ ಮನೇಲಿ ಏನಂದರೆ ಒಂದು ರೂಮಲ್ಲಿ, ನಮ್ಮ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ, ಬಟ್ ಅದರಲ್ಲಿ ಇಲ್ಲ. ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಸೊ ನಮ್ಮ ಮಾವ ಸ್ನಾನ ಮಾಡ್ತಾರಲ್ಲ, ಅದಕ್ಕೆ ಮೇಲ್ಗಡೆ ಹೋಗಿ ಸ್ನಾನ ಮಾಡ್ಕೊಂಡು ಬರಲಿ, ಇನ್ನೊಂದು ರೂಮ್ನ ಅವ್ರಿಗೆ ಕೊಡೋಣ, ಒಂದು ಸಪ್ರೇಟ್ ಕಬೋರ್ಡ್ ಒಂದು ಕೊಟ್ಬಿಟ್ಟು ಇನ್ನೊಂದು ಕಬೋರ್ಡಲ್ಲಿ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಮೇಲ್ಗಡೆ ರೂಮ್ ಇದೆಯಲ್ಲ, ಸೊ ಇವಾಗ ಮನೇಲಿ ಕಾಮನಾಗಿ ಆಫೀಸ್ ಮಾಡ್ಕೋತೀವಲ್ಲ, ಆ ರೀತಿ ಪ್ರಮೋದ್ ಅವರು ಆಫೀಸ್ನ ಮಾಡ್ಕೊಳ್ತಾರೆ. ಮತ್ತು ಅಪ್ಪುದು ಟಾಯ್ಸ್ಗಳೆಲ್ಲ ಇರುತ್ತಲ್ಲ, ಅದು ಎಲ್ಲ ಮೇಲ್ಗಡೆ ಇಡ್ತೀವಿ. ಆ್ಯಂಡ್ ಅಪ್ಪು ಆಟಾಡೋಕೆ ಹೋದಾಗ ಮೇಲ್ಗಡೆ ಪ್ರಮೋದ್ ಅವರು ಅಲ್ಲೇ ವರ್ಕ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇವರು ಕೂಡ ಅಲ್ಲೇ ಆಟಾಡ್ಕೋಬೋದು. ಆ್ಯಂಡ್ ಪ್ರಾಜೆಕ್ಟ್ ಡೆಲಿವರಿ ಆ ಥರ ಇದ್ದಾಗ ಅವ್ರ ಫ್ರೆಂಡ್ಸ್ಗಳಿಬ್ಬರು ಬರ್ತಾರೆ, ಅವ್ರು ಬಂದಾಗ ಮೇಲ್ಗಡೆನೇ ವರ್ಕ್ ಮಾಡೋಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ಆ್ಯಂಡ್ ನಾನು ಹೇಳ್ಬೇಕು ಅಂದರೆ ನಂಗೆ ಮೇಲ್ಗಡೆ ರೂಮೇ ಜಾಸ್ತಿ ಇಷ್ಟ ಆಗಿರೋದ್ರಿಂದ ಈ ದಿವಾನ್ ಸೆಟ್ ಏನಿದೆ ಇದು ಅದು ಮೇಲ್ಗಡೆ ಹಾಕ್ಕೊಂಡಿರ್ತೀವಲ್ಲ, ಇವ್ರು ಹೆಂಗಿದ್ರು ಆಫೀಸ್ ವರ್ಕ್ ಮಾಡ್ತಾ ಇರ್ತಾರೆ, ನಾನು ಗೊಂಬೆ ಕರ್ಕೊಂಡೋಗಿ ಮೇಲ್ಗಡೆನೇ ಇರೋಣ, ಇವ್ರು ಬಂದಾಗ ಕೆಳಗಡೆ ಊಟಕ್ಕೆಲ್ಲ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪುಗೆಲ್ಲ ಟಾಯ್ ಕಾರಲ್ಲಿ ಆಟ ಆಡೋಕ್ಕೆಲ್ಲ ತುಂಬ ಸ್ಪೇಸಿಯಸ್ ಆಗಿದೆ. ಫೈನಲಿ ಎಲ್ಲರೂ ಮಾಡ್ಕೊಳಕ್ಕಾಗಲಿಲ್ಲ ಅವ್ರ ಆಫೀಸ್ ರೂಮ್ ಅಂತ, ಹೆಂಗೋ ಸಿಕ್ತು, ಖುಷಿನಾ?
ಅದೊಂದು ಟೇಬಲ್ ಆಗಿತ್ತು ನನ್ನ ಆಫೀಸಲ್ಲಿ.
ಹೌದು.
ಆ ಚೇರ್ ಚೇರ್ ಮೇಲೆ ತಾನು ನಾನು ಕೂತ್ಕೊತಿದ್ದಿದ್ದು.
ಏ ಅದಲ್ಲಮ್ಮ ಅದು.
ಏನೋ.
ಅದಲ್ಲ, ಇದಾ?
ಹ್ಞೂ.
ಹಾಂ, ಇದು ಆಫೀಸ್ ಆಗಿತ್ತು ಅವ್ರಿಗೆ. ಇದು ಇದೆಯಲ್ಲ ಸೋಫಾ ಇದು, ಇವಾಗ ನೀಟಾಗಿ ಅದಕ್ಕೆ ಒಂದೆಲ್ಲ ಚೇರ್ ತೊಗೊಂಬಿಡು, ಟೇಬಲ್ ಮಾಡಿಸ್ಕೊಂಬಿಟ್ಟು ನೀಟಾಗಿ ಕುತ್ಕೊಂಡು.
ಇದೆಯಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಟೇಬಲ್ ಇದೆ.
ಮತ್ತು ಒಂದು ಚೇರ್ ಬರುತ್ತೆ ಗೈಸ್, I think ಒಂದು ಫಿಫ್ಟೀನ್ ತೌಸಂಡ್ ಏನೋ ಅದು. ಸೊ ಅದನ್ನೊಂದು ಗಿಫ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನು ಕೊಡಿಸ್ಬಿಟ್ರೆ ಹಿಂಗೆ ಆರಾಮಾಗಿ ಅವ್ರ ಪಾಡ್ಗೆ ಅವ್ರು ವರ್ಕ್ ಮಾಡ್ತಾರೆ. ನಾನು ಇದು ದಿವಾನ್ ಏನೋ ದಿವಾನ್ ಕಾಟ್ ಹಾಕಿರ್ತಾರಲ್ಲ, ಅದ್ರ ಮೇಲೆ ಗೊಂಬೆ ಆಟ ಆಡಿಸ್ಕೊಂಡು ಕೂತಿರ್ತೀನಿ. ಅಲ್ಲ ರೀ, ನಮಗೂ ಒಂದು ರಿಫ್ರೆಶ್ ಇರುತ್ತೆ.
ಹ್ಞೂ.
ಸುಮ್ಮನೆ ಇಷ್ಟಗಳಲ್ಲಿ ಇರ್ತಿದ್ದಿದ್ದು ಮೇಲ್ಗಡೆ ಹೋಗಿ ಆರಾಮಾಗಿ ಅಪ್ಪು ಆಟ ಆಡಿಸ್ಕೊಂಡೆಲ್ಲ ಚೆನ್ನಾಗಿರುತ್ತೆ.
ಆಮೇಲೆ ವಾಷಿಂಗ್ ಮಷಿನ್ ಪಾಯಿಂಟ್ ಎಲ್ಲ ಮೇಲೆ ಇದೆ, ಆರಾಮಾಗಿ ನೀ ಅಲ್ಲೇ ಬಟ್ಟೆ ಜಾಲಿಸ್ಕೊಂಡೆಲ್ಲ.
ಹ್ಞೂ. ಆ್ಯಂಡ್ ನಾವೊಂದು ವಾಷಿಂಗ್ ಮಿಷಿನ್ನ ಹೊಸದು ಬೈ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಬೈ ಮಾಡ್ತೀನಿ. ಸೊ ಎಲ್ಲ ಹೊಸ ಮನೆಗೆ ತೊಗೊಳ್ಳೋಣ. ಆ್ಯಂಡ್ ಮೈಕ್ರೋ ಓವನ್ ಇತ್ತು, ಅದನ್ನು ಯೂಸೇ ಮಾಡಿರಲಿಲ್ಲ. ಅದು ನಮ್ಮ ಮದುವೆಲಿ ಗಿಫ್ಟ್ ಮಾಡಿದ್ದು, ಚೆನ್ನಾಗಿತ್ತು, ಅದನ್ನು ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಆ್ಯಂಡ್ ಏನಾಯಿತು ಹೋಗಿದ ಮನೆ?
ನನಗಂತೂ ಫಸ್ಟೇ ಇಷ್ಟ ಆಗಿತ್ತು, ಇವಳಿಗೂ ಇಷ್ಟ ಆಗಿದೆ ಈಗ. ಸೊ ಹಾಗಾಗಿ ಅಡ್ವಾನ್ಸ್ ಪೇ ಮಾಡಿಬಿಟ್ಟು ಈಗ ಕೀ ಇಸ್ಕೊಂಡು.
ಎಷ್ಟು ಕೊಟ್ರಿ ಅಡ್ವಾನ್ಸು? ಟೆನ್ ತೌಸಂಡ್ ಹಾಕಿದ್ದಾರೆ ಗೈಸ್, ನನ್ನ ಸಮಾಧಾನಕ್ಕೋಸ್ಕರ. ಈ ಮನೆ
ಅಂದರೆ ಈ ಮನೇದು ಇನ್ನೂ ಇದು ಮಾಡಬೇಕಲ್ಲ, ಇದ್ರದ್ದು ಆಲ್ಮೋಸ್ಟ್ ನಮ್ಗೆ ಅಡ್ವಾನ್ಸ್ ಒನ್ ಲ್ಯಾಕ್ ಕೊಟ್ಟಿದ್ದು, ಇದು ನಮ್ಗೆ ಅಡ್ವಾನ್ಸ್ ಬರಬೇಕು. ಸೊ ಇವಾಗ ಅಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, one lakh thirty thousand advance, ಮತ್ತು ಏನು ಬಾಡಿಗೆ ಫಿಫ್ಟೀನ್ ತೌಸಂಡ್ ರೆಂಟ್ ಆಗಿದೆ. ಸೊ ಅದೇ ಅಡ್ವಾನ್ಸಲ್ಲಿ ಟ್ವೆಂಟಿ ತೌಸಂಡ್ ಕಡಿಮೆ ಮಾಡಿದ್ರು, ರೆಂಟಲ್ಲಿ ಅವರು ಟ್ವೆಂಟಿ ಹೇಳಿತ್ತು. ಸೊ ನಾವು ಏಯ್ಟೀನ್ ಸಿಕ್ಸ್ಟೀನ್ ಅದಾದಮೇಲೆ ಫಿಫ್ಟೀನ್ ಫೈನಲೈಸ್ ಆಯಿತು.
ನಾವು ಲೆವೆನ್ ಕೇಳೋಣ ಅಂತ ಹೋಗಿದ್ವಿ, ಬಟ್ ಲೆವೆನ್ ಕೊಡಲ್ಲ ಮನೇನ, ಚೆನ್ನಾಗಿದೆ.
ಹ್ಞೂ, ಸಿಕ್ತು. ಸೊ ನಮ್ಮ ಬಜೆಟ್ಗೆ ಆಯಿತು. ಹ್ಞೂ, ನಾನು ಫಿಫ್ಟೀನ್ ಅಂದ್ಕೊಂಡಿದ್ದೆ.
ಹ್ಞೂ, ನಾನು ಅಂದ್ಕೊಂಡೆ ಹೋದ್ರಾಯ್ತು.
ಟು ಬಿ ಎಚ್ ಕೆ ಹೆಂಗೋ ನಾವು ಈ ಮನೆಗೆ ನಾವು two B H K almost twelve thousand eleven point five twelve pay ಮಾಡ್ತಿದ್ವಿ. ಸೊ ಇನ್ನೇನು ಇನ್ನೊಂದು ಎಕ್ಸ್ಟ್ರಾ ತ್ರೀ ತೌಸಂಡ್ ಆಗುತ್ತೆ. ಸೊ ಎಕ್ಸ್ಟ್ರಾ ಮೇಲ್ಗಡೆ ಇನ್ನೊಂದು ರೂಮ್ ಸಿಗುತ್ತಲ್ಲ ನಮಗೆ.
ದೇವರು ಬಾಡಿಗೆ ಕಟ್ಟಷ್ಟಂತೂ ಶಕ್ತಿ ಕೊಟ್ಟಿದ್ದಾನೆ, ಕಟ್ಟೋಣ.
ಸೊ ಹಾಗಾಗಿ ಎಕ್ಸ್ಟ್ರಾ ತ್ರೀ ತೌಸಂಡ್ ಅಂತ ಅಂದ್ಕೊಂಡೆ. ಅದೇ ಎಕ್ಸ್ಟ್ರಾ ರೂಮ್ಗೆ ಎಕ್ಸ್ಟ್ರಾ ತ್ರೀ ತೌಸಂಡ್ ಮೇಲ್ಗಡೆ ಟ್ವೆಲ್ ಪ್ಲಸ್ ತ್ರೀ ಫಿಫ್ಟೀನ್ ಸರಿ ಆಯಿತು.
ಅದು ಮೇಲೆ ನೀರು ಲೀಕ್ ಆಗ್ತಿದೆಯಲ್ಲ ಅಲ್ಲಿ.
ಹ್ಞೂ ಅದನ್ನು ಪ್ರಕಾಶ್ ಅವ್ರಿಗೆ ಹೇಳಬೇಕು, ಅವರೇ ಅಂತೆ ಮನೆಯದು ಇನ್ಚಾರ್ಜ್.
ಆ್ಯಂಡ್ ಓನರ್ ಒಂದು ಸಾಫ್ಟ್ ಕಾರ್ನರ್ ಗೈಸ್. ಈ ಮನೆ ಓನರ್ ಹೆಂಗೆ ಸೇಮ್ ಹಂಗೇನೆ ಅಲ್ವ ರೀ?
ಹೌದು, ನಮಗೆ ಸಿಗೋರೆಲ್ಲ ಹ್ಞೂ ಸಿಗೋರೆಲ್ಲ ಮೇ ಬಿ ಅದೇ ಥರ.
ನಾನು ನೋಡಿದ್ರೆ ಈ ಡಿಫ್ರೆಂಟ್ ಅಂತ ಅನ್ಸೋದೇ ಇಲ್ಲ. ಈ ಹೌದು, ಸಾಫ್ಟ್ ಕಾರ್ನರ್ ಇರೋರೇ ನಮಗೆ ಸಿಗ್ತಾರೆ, ಖುಷಿ ಆಯಿತು. ಆ್ಯಂಡ್ ಅವರು ಪತ್ರ ಎಲ್ಲ ಮಾಡಿಸಿದ್ಮೇಲೆ.
ಮತ್ತು ಇನ್ನೂ ನಾವು ಅಡ್ವಾನ್ಸು ಪೇ ಮಾಡಿಲ್ಲ. ಅಂದರೆ ಅಡ್ವಾನ್ಸ್ ಅಂದರೆ ಬರೀ ನಾನು ಟೋಕನ್ ಅಡ್ವಾನ್ಸ್ ಅಂತ ಒಂದು ಟೆನ್ ತೌಸಂಡ್ ಕೊಟ್ಟಿರೋದು, ಅವ್ರು ಆಲ್ರೆಡಿ ಕೀನೇ ಕೊಟ್ಬಿಟ್ರು. ಏನಾರು ಇತ್ತು ಅಂತಂದರೆ ನೀವು ನೋಡಿಕೊಂಡು ಇದು ಮಾಡಿ, ಏನಾರು ನೋಡೋದಿದ್ರೆ.
ಹೌದು, ಎಲ್ಲಿ ಅದು ತೋರಿಸಿ. ಅವರು ನೀವು ಬೇಕಾದ್ರೆ ಬೇಗನೆ ಶಿಫ್ಟ್ ಆಗಿ, ತೊಂದರೆ ಇಲ್ಲ. ಬಾಡಿಗೆ ಫೈವ್ ಟು ಟೆನ್ ಒಳಗಡೆ, ಅಂದರೆ next month five to ten ಒಳಗಡೆ ಆ ಥರ ಕೊಡಿ ಅಂತ ಹೇಳಿದ್ದಾರೆ.
ಸೊ ಆಲ್ರೆಡಿ ಕೀನೂ ಸಿಕ್ಬಿಡುತ್ತೆ ನಮಗೆ.
ಫೈನಲಿ ಕೀ, ನಮ್ಮ ಹೊಸ ಮನೆ ಕೀ. ಹ್ಯಾಪಿ, thank you ಬೇಗ ಮಾಡಿದ್ದಕ್ಕೆ, ನನಗೋಸ್ಕರ, ನನ್ನ ಮೈಂಡನ್ನ ರೀಫ್ರೆಶ್ ಮಾಡೋದಕ್ಕೋಸ್ಕರ ಮಾಡಿದ್ದಕ್ಕೆ thank you.
ಯಾರೂ ಓನರ್ ಅಂದರೆ ಇದು ಬೇಗ ನಾವು ಅಡ್ವಾನ್ಸ್ ಪೇ ಮಾಡೋಕ್ಕೆ, ಫುಲ್ ಅಡ್ವಾನ್ಸ್ ಪೇ ಮಾಡೋಕ್ಕೆ ತನಕ ಯಾರೂ ಕೀ ಕೊಡಲ್ಲ.
ಕೀ ಕೊಡಲ್ಲ.
ಸೊ ಇವರು ನಿಮಗೆ ಏನಾದ್ರು ಮನೆ ಕ್ಲೀನ್ ಅಂದರೆ ಕ್ಲೀನ್ ಮಾಡಿಸ್ಕೊಟ್ಟಿದ್ದಾರೆ ಅವರೇ. ನಮ್ಮ ಸಮಾಧಾನಕ್ಕೆ ನಾವು ಒಂದ್ಸಲ ಕ್ಲೀನ್ ಮಾಡಿಸ್ಕೊಂಡು ಆಮೇಲಿಂದ ಏನಂತಾರೆ ಗಂಜಲ ಅದು ಇದು ಎಲ್ಲ ಹಾಕ್ಕೊಂಡು ನಾವು ಕ್ಲೀನ್ ಮಾಡಿ ಅದಾದ್ಮೇಲೆ ಹಾಲುಕ್ಸೋಕ್ಕೆ ಸೊ ಎಲ್ಲದಕ್ಕೂ ನಾವು ಕೇಳಬೇಕಲ್ಲ ಡೇಟು ಎಲ್ಲನೂ. ಸೊ ಹಂಗಾಗಿ
ಶಿವರಾತ್ರಿ ದಿನ ಕೇಳು, ಅವತ್ತೇ ಆಲೋಚಿಸೋಣ ಅನ್ನಿಸ್ತಿದೆ.
ಅದೇ ಒಂದ್ಸಲ ನಾನು ಕೇಳ್ಬಿಡ್ತೀನಿ, ಕೇಳ್ಬಿಟ್ಟು ಯಾವತ್ತು ಅಂತ ಇದು ಮಾಡ್ಕೊಂಡು ನಾನು ಆದಮೇಲೆ ಕೀ ಕೊಡಿ ಅಂತೆ. ನಾನೇ ಕೀ ಕೊಡಿ ಅಂತ ಕೇಳಲಿಲ್ಲ. ಸೊ ನಾವೆಲ್ಲ ಹೋಗಿದ್ದು ನೋಡ್ಬಿಟ್ಟು ಇನ್ಯಾರ ನೋಡೋದಿದೆ ತಗೊಳ್ಳಿ ಕೀ ನೀವೇ ಇಟ್ಕೊಳ್ಳಿ. ಸೊ ಅವ್ರು ಬ್ಯಾಂಗ್ಳೂರಿಂದ ಬರೋಕ್ಕಿದಾಗುತ್ತೆ, ಏನಾದ್ರು ತುಂಬ ಎಮರ್ಜೆನ್ಸಿ ಇದೆ ನಾನು ಡಿಜಿಟಲ್ ಸಿಗ್ನೇಚರ್ ಹಾಕ್ಕೊಡ್ತೀನಿ, ನಂಗೆ ಕಳಿಸಿ ಅಂದರು. ಇಲ್ಲ ನೀವು ಈ ಕಡೆ ಬಂದಾಗೆ ಹಾಕ್ಕೊಡಿ, ನೋ ಪ್ರಾಬ್ಲಮ್ ಅಂತ ಹೇಳಿದೆ. ನೋಡೋಣ. ಸೊ ಮೇ ಬಿ ಗ್ಯಾಸ್ ಅಂತ ಹೇಳಿದ್ರಲ್ಲ, ಗ್ಯಾಸ್ ತೆಕ್ಕೇನಕ್ಕಾರ ಕೇಳ್ತಾರೆ ಅನಿಸುತ್ತೆ ಮನೆದು ರೆಂಟ್ ಇದು ಏನು ಅಡ್ ಅಗ್ರಿಮೆಂಟ್ ಕಾಪಿ ಕೇಳ್ತಾರೆ.
ಹಾಂ, ಅಗ್ರಿಮೆಂಟ್ ಕಾಪಿ ಕೇಳ್ತು.
ಸೊ ನೋಡೋಣ ಸೊ ಏನಾಗುತ್ತೆ ಅಂತ. ಕೀ ಅಂತೂ ಸಿಕ್ಕಿದೆ ಇವತ್ತು, ಫೈನಲೈಸ್ ಆಯಿತು.
ನಾನು ಅನ್ಕೊ ನಾನು ಅಂದ್ಕೊಂಡಿದ್ದೀನಿ ಬುಧವಾರ ಆಲೋಚಿಸ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇ ಈಗೆಲ್ಲ ಸ್ವಲ್ಪ ಲೈಟ್ ಲೈಟಾಗೆ ಈಗಲೇ ಪ್ಯಾಕ್ ಮಾಡ್ಕೊಳ್ಳೋಣ ಇವತ್ತಿಂದನೇ.
ಬುಧವಾರ
ಎಲ್ಲ ಕನ್ಫರ್ಮ್ ಆಯ್ತಲ್ಲ, ಇನ್ನೇನು ಶಿಫ್ಟ್ ಆಗೋದೊಂದೇ ಬಾಕಿ. ಬೇಗ ಬೇಗ ಶಿಫ್ಟ್ ಆಗಿಬಿಡೋಣ, ಹೊಸ ಲೈಫ್ ಶುರು ಮಾಡೋಣ. ಈ ಭೂಮಿಕಾ ಖುಷಿನ ಕ ಕೇಳ್ತಾ ಇದ್ದೀರಾ ನೀವು, ನಮಗೂ ಅಳು ಬಂತು ಆ ವಿಡಿಯೋ ನೋಡಿ ಅಂತ. ಸೊ ಅದಕ್ಕೆ ಇನ್ಮೇಲಿಂದ ಖುಷಿ ಖುಷಿಯಾಗಿರ್ತೀನಿ. ಇನ್ನು ಯಾರ ತಂಟೆ ತಾಪತ್ರನೂ ಇರಲ್ಲ. ಆಲ್ಮೋಸ್ಟ್ ನಾನು ಯಾವ ಫ್ರೆಂಡ್ಸ್ಗಳನ್ನೂ ಇವಾಗ ಮನೆ ಕರೆಯೋದು, ಓತಿ ಕ್ಲೋಸ್ ಮಾಡ್ಕೊಡೋದೆಲ್ಲ ಮಾಡ್ತಿದ್ದೀನಿ. ನಿಮ್ಮ ನಾನು
ಅಪ್ಪ
ಅಂದರೆ ಇವಾಗೆಲ್ಲ ಫುಲ್ ಪ್ರೊಫೆಷ್ನಲ್ ಆಗ್ಬಿಟ್ಟಿದ್ದಾಳೆ.
ಫುಲ್ ನಾನೇ ಚೇಂಜ್ ಆಗಿಬಿಟ್ಟಿದ್ದೀನಿ.
ನಾಳೆ ಸ್ಕೂಲ್ ಐತಾ?
ಫ್ರೆಂಡ್ಸ್ ಅಂದರೆ ಏನಂದರೆ
ಆಯ್ತಾ?
ಹ್ಞೂ
ಕಾಲಲ್ಲಿ ಮಾತಾಡ್ತೀನ, ಹಾಯ್ ಬಾಯ್ ಅಷ್ಟೇ ಇಟ್ಕೊಂಡಿರೋದು ಗೈಸ್. ನಾನು ಮನೆ ಕರೆಯೋದು ಮಾಡೋದು ಇದೆಲ್ಲ ಕಂಪ್ಲೀಟಾಗಿ ಬಂದ್ ಮಾಡಿಬಿಟ್ಟಿದ್ದೀನಿ.
ನಾನು ತಗೊಂಡೋಗ್ತೇನೆ.
ಸೊ ಅದಕ್ಕೆ ಎಲ್ಲ ಆರಾಮಾಗಿ ಇರೋಣ, ಇನ್ನೂ ಆರಾಮಾಗಿರೋಣ. ಇನ್ನೇನಿದ್ರು ನಮ್ಮ ಗೋಲ್ ಏನಿದ್ರು ನಾವು ಒಂದಷ್ಟು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಮಾಡಬೇಕು. ಅದೇ ನನ್ನ ಫೋಕಸ್. ಅದು ಒನ್ ಇಯರ್ ಒಳಗಡೆ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಇವರು ಒಂದೇನೋ ಅಂದ್ಕೊಂಡಿದ್ದಾರೆ, ಸೊ ಅದನ್ನು ಮಾಡಿಸಿಸ್ತೀನಿ ಅವ್ರ ಕೈಲೇ. ಅದೇ ಇಬ್ಬರು ಗೋಲ್ ಇದೆ.
ಮತ್ತು ಇನ್ನೊಂದು ಮತ್ತೆ ಎಕ್ಸ್ಟ್ರಾ ಬರ್ಡನ್ ಅಂದರೆ ಈಗ ಅಪ್ಪುಗೆ ಸ್ಕೂಲ್ ಚೇಂಜ್ ಮಾಡಬೇಕು.
ಹೌದು,
ಈ ಇಯರ್ ಕಂಪ್ಲೀಟ್ ಆಗುತ್ತೆ ಅದು. ಸೊ ನೆಕ್ಸ್ಟ್ ಇಯರ್ಗೆ ಅವನಿಗೆ ಕಳ್ಸೋಕ್ಕಾಗಲ್ಲ.
ಈಗ ಅಷ್ಟು ದೂರದಿಂದ ನಾವು ಜೆ ಪಿ ನಗರ ಕಳ್ಸೋಕ್ಕಾಗಲ್ಲ, ಸ್ಕೂಲ್ ಚೇಂಜ್ ಮಾಡಬೇಕು.
ಅಲ್ಲೇ ನಿಯರ್ ಬೈ ಎಲ್ಲಿದೆ ಈಗ ಹೆಂಗಿದ್ರು ಯು ಕೆ ಜಿ ಇಲ್ಲೇ ಮುಗಿಸ್ಕೊಳ್ಳಿ, ಎಲ್ ಕೆ ಜಿ ಇಲ್ಲೇ ಮುಗಿಸ್ಕೊಳ್ಳಿ.
ದೊಡ್ಡ ಸ್ಕೂಲ್ಗೆ ಹಾಕ್ಬಿಡೋಣ ನಾರ್ಮಲ್ ಅಂತ.
ಯು ಕೆ ಜಿಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಾಮೂಲಿ ದೊಡ್ಡ ಯಾವುದು ಅಲ್ಲಿ ನಿಯರ್ ಬೈ ಇದೆ, ಅಲ್ಲಿ ಕೇಳ್ಬಿಟ್ಟು ಇದು ಮಾಡಬೇಕು. ಸೊ ಫಸ್ಟ್ ಇನ್ನೇನು ಇನ್ನೇನು ರಜಾ ಸಿಗುತ್ತಲ್ಲ, ನಮಗೂ ಟೈಮ್ ಸಿಗುತ್ತೆ ರಜದಲ್ಲಿ, ಬೇಸಿಗೆ ರಜದಲ್ಲಿ. ಸೊ ಅವಾಗೆಲ್ಲ ನೋಡ್ಕೊಂಡು ಇವನು ಹೆಂಗಿದ್ರು ಡ್ಯಾನ್ಸ್ ಕ್ಲಾಸು ಅದು ಇದು ಅಂತ ಕೇಳ್ತಿದ್ದಾನೆ, ಅದಕ್ಕೂ ಹಾಕೊಂಡ್ರೆ ನಮಗೂ ಇನ್ನೂ ಟೈಮ್ ಸಿಗುತ್ತೆ. ನಮ್ಮಿಂದ ಅಲ್ಲಿ ಮೋರ್ ಓವರ್ ನಮ್ಗೆ ಸಿಟಿಗೆ ಹತ್ರ ಆಗುತ್ತೆ.
ಹ್ಯಾಪಿ ಅಪ್ಪು, ಹೇಗಿತ್ತು ಹೊಸ ಮನೆ?
ಡ್ಯಾನ್ಸ್ ಕಲ್ಸ್ಕೊಯ್ತೀನಿ ನಾನು.
ಹಾಂ ಓಕೆ ಮಗನೇ, ಹೇಗಿತ್ತು ಹೊಸ ಮನೆ? ಇಷ್ಟ ಆಯಿತಾ ನಿಂಗೆ? ಮೇಲ್ಗಡೆ ಆಟ ಆಡೋಕ್ಕೆಲ್ಲ ಸ್ಪೇಸ್ ಹೇಗಿದೆ? ಸೂಪರಾ? ಓಕೆ, ಅದು ಹೋಮ್ ಸಿಕ್ಬಿಡಿದೆ ಅದಕ್ಕೇನು.
ಅವನಿಗೆ ಹೊಸ ಮನೆ ಹತ್ರ ಸಿಕ್ಬಿಟ್ಟಿದೆ ಓಮ್, ಅದಕ್ಕೆ ನೋಡಿ.
ಊಟ ಮಾಡೋಣ.
Okay,
O N E one T W two T H R double E three F O U R four F I V E five S I F six S E V E N seven E I G H T eight N I N E nine T E N ten.
Super. ಇಷ್ಟೆಲ್ಲ ಕಲ್ತಿದ್ದೀವಿ, ನಮಗೆ ಗೊತ್ತೇ ಇಲ್ವಲ್ಲಪ್ಪ. ಹಾಂ, ನಮ್ಗೆ ಗೊತ್ತೇ ಇಲ್ಲ. ನೋಡದೆ ಬರೀತಾನೆ ಗೈಸ್ ಇದೆಲ್ಲ ಅವನು. ಅವ್ನು ತೋರಿಸ್ತಾ ಇದ್ಯಾ, ನಾನು ನೋಡದೆ ಬರ್ದೇವನ, ನೋಡ್ಕೊ ಬರ್ದವನ ಕಂಡು ಸುಮ್ಮನೆ ಅದೇ ಇವತ್ತು ಗೊತ್ತಾಯಿತು.
ಆ ಪಿಲ್ಲೋ ತರಿಸಿದ್ಯಲ್ಲ, ಅದ್ರಲ್ಲಿ ನೋಡ್ಕೊ ಬರೀತಾನೆ ಒಂದೊಂದು ಸಲ, ಒಂದೊಂದು ಸಲ ಹಂಗೆ ಬರೀತಾನೆ.
ಹಾಂ, ಪರವಾಗಿಲ್ಲ. ಇವನಿಗೆ ಸಮ್ಮರ್ ಹಾಲಿಡೇ ಬಂದಾಗ ಚೆನ್ನಾಗಿ ಟೀಚ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಹೇಳ್ತಾನಲ್ವ ರೀ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಅಪ್ಪು ಎದ್ದು ಬಂದ್ಬಿಟ್ವಿ. ಇಲ್ಲಿ ನೋಡಿ ಅಪ್ಪ ಮಗಳು ಹೆಂಗೆ ಮಲಗಿದ್ದಾರೆ ಅಂತ. ಇವಳು ಯಾವಾಗಲೂ ಗೈಸ್ ಅವ್ರ ಪಪ್ಪನ ಕಡೆಗೆ ತಿರ್ಕೊಂಡು ತಪ್ಕೊಂಡು ಮಲ್ಕೊಳ್ಳೋದು ಇವಳು. ಈಗ ಯಾಕೋ ತೊಟ್ಲು ಅಭ್ಯಾಸ ಆಗಿದ್ಲು, ಬಿಟ್ಬಿಟ್ಟಿದ್ದಾಳೆ. ಇವಾಗ ಅವ್ರ ಪಪ್ಪನ ಪಕ್ಕ ಮಲ್ಕೊಂಡು ತಪ್ಕೊಂಡು ಮಲ್ಕೊಳ್ಳೋದನ್ನ ಅಭ್ಯಾಸ ಆಗಿಬಿಟ್ಟಿದ್ದಾಳೆ. ನಾನು ಪ್ರಮೋದ್ ಅವ್ರಿಗೆ ಹೇಳಿಸ್ದೆ, ಆಲ್ರೆಡಿ ಟೈಮ್ ಸಿಕ್ಸ್ ತರ್ಟಿ ಆಗೋಗಿದೆ ಎದ್ದೇಳಿ ಅಂದ್ಬಿಟ್ಟು ಎದ್ದೇಳಿಸ್ದೆ. ಅವರು ಅವ್ರ ಮಗಳನ್ನೇ ತಪ್ಕೊಂಡು ಮಲ್ಕೋತಾ ಇದ್ದಾರೆ. ಎದ್ದೇಳೋ ಸಿಚುವೇಶನಲ್ಲಿ ಇಲ್ಲವೇ ಇಲ್ಲ ಅವರು.
ಚಿನಿ ಏನು ಮಾಡ್ತಿದ್ಯಮ್ಮ? ರೆಸ್ಟ್ ಮಾಡಿದೆ.
ಪ್ಯಾಕಿಂಗ್. ಅವಳು ತುಂಬ ಅಳ್ತಾ ಇದ್ಲು, ಪ್ರಮೋದ್ ಅವ್ರು ಎತ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂದರೆ ನಮಗೆ ಗೊತ್ತೇ ಇಲ್ಲ ಗೈಸ್, ಈ ಮಂತು ಟ್ವೆಂಟಿ ಏಯ್ಟೇ ಲಾಸ್ಟ್ ಅಂತ ನಂಗೆ ಪ್ರಮೋದ್ ಹೇಳಿದ್ರು. ಅದಕ್ಕೆ ಇರು ನಾನು ಪ್ಯಾಕ್ ಮಾಡೋಣ ಅಂದ್ಬಿಟ್ಟು ಬಂದೆ. ಆ್ಯಂಡ್ ಇದನ್ನೆಲ್ಲ ಕಾರಲ್ಲೇ ತೊಗೊಂಡೋಗಿ ಹಾಕ್ಬಿಟ್ಟು ಬರ್ತಾರೆ.
ಬಟ್ಟೆಗಳು ಮಾತ್ರ. ಇನ್ನೆಲ್ಲ ಆದಷ್ಟು ಟೆಂಪೋಗಳಿಗೆ ಹಾಕ್ತೀವಿ, ಅದು ಒಂದು ಲೋಡ್ ಆದರೆ ಸಾಕು. ಈ ಬಟ್ಟೆಗಳೆಲ್ಲ ಕಾರಲ್ಲೇ ಇಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೇಳಿದ್ದಾರೆ.
ನಮ್ಮ ಮನೇಲಿ ಬಟ್ಟೆ ಚಪ್ಪಲಿನೇ ಜಾಸ್ತಿ, ಅದೇ ಮೇನ್ ಸಾಗಿಸಬೇಕಾಗಿರೋದು ನಾವು.
ಸೊ ಹೌದು, ಅದಕ್ಕೆ ಇದು ಇದು ಬಟ್ಟೆಗಳನ್ನ ಸಾಗಿಸ್ಬಿಟ್ರೆ ಇನ್ನೆಲ್ಲ ಆರಾಮಾಗಿ ಟೆಂಪೋ ಹಾಕೊಂಡು ಹೋಗ್ಬೋದು ನಾವು ಅಂದ್ಬಿಟ್ಟು ಆ ಬಟ್ಟೆಗಳನ್ನ ಇವಾಗ ತೊಗೊಂಡೋಗಿ ನೀವು ಇಟ್ಬಿಟ್ಟು ಬನ್ನಿ ಅಂದ್ಬಿಟ್ಟು ಹೇಳಿದ್ದೀನಿ.
ಈ ಮನೆ ಖಾಲಿ ಮಾಡ್ತಾ ಇದ್ದೀರಾ?
ಅದಕ್ಕೆ ಹಿಂಗೆ ಹಿಂಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಚೀಲ ಬೇರೆ ಇಲ್ಲ, ನಾಳೆ ಪ್ರಮೋದ್ಗೆ ತರಕ್ಕೆ ಹೇಳಿದ್ದೀನಿ ಚೀಲನ. ಬೇರೆದೆಲ್ಲ ಚೀಲಕ್ಕೆಲ್ಲ ಪ್ಯಾಕ್ ಮಾಡಿ ನಾಡ್ದಷ್ಟರಲ್ಲಿ ನಾವು ಆದಷ್ಟು ಆಲ್ಮೋಸ್ಟು
ಇದು ಬರೀ ಆ ಕಡೆ ಸಿಂಗಲ್ ಕಬೋರ್ಡ್ ಮಾತ್ರ ಇಷ್ಟು ಬಟ್ಟೆಗಳು, ಇನ್ನೂ ಅಭಿ ಬಾಕಿ ಹೈ.
ಇನ್ನೂ ಇದೆ, ಬರೀ ಒಂದು ಇದು ತೆಗ್ದಿರೋದಷ್ಟೇ.
ಇದೊಂದಿದೆ,
ಹ್ಞೂ
ಅಲ್ಲಿ ಕಬೋರ್ಡ್ಸ್ ಚೆನ್ನಾಗಿದೆ ನಮಗೆ.
ಇದೊಂದಿದೆ,
ಏ ಕ್ಲೋಸ್ ಮಾಡಪ್ಪು.
ಅಪ್ಪು ಕ್ಲೋಸ್ ಮಾಡಮ್ಮ, ನೀನೇ ಕಾಣ್ತಾ ಇದೆಯಾ ಬರೀ.
ಇದೊಂದಿದೆ.
ಹ್ಞೂ
ಪ್ಯಾಕ್ ಮಾಡೋದು ಪಪ್ಪುಂದು.
ಹೌದು ಬಿಡು, ಹಾಂ ನೀನು ಹೋಗು ಆ ಕಡೆ,
ಇಷ್ಟಪ್ಪು ಬಟ್ಟೆ ಅಲ್ವಾ?
ಹ್ಞೂ
ಜಾಸ್ತಿ ವಿಡಿಯೋ ಬರಬೇಡ ನೀನು. ಹಾಂ,
ಇಷ್ಟಪ್ಪು ಬಟ್ಟೆ ಪಪ್ಪುಂದು.
ನೀವು ಹೋಗಿ ಕಾರಲ್ಲಿ ಹಾಕ್ಬಿಟ್ಟು ಬರ್ತೀರಾ?
ಇವಾಗ ಆಯ್ತು.
ಹಾಂ, ಇನ್ನೂ ಇದಾಗೆ ಇನ್ನೂ ಇದೆಲ್ಲ ಹಾಕ್ಬಿಟ್ಟು ಬರಲಿ ನೋಡೋಣ. ಇವತ್ತು ಒಂದೇ ರೌಂಡು, ಸುಮ್ಮನೆ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಷ್ಟು ದೂರ.
ಆಮೇಲೆ ಏನಂದರೆ ನಾನು ಬ ಈ ಟ್ವೆಂಟಿ ಏಯ್ತ್ ಅಷ್ಟೇ ಲಾಸ್ಟ್ ಅಂತ ಅಂದ್ಕೊಂಡೆ, ತರ್ಟಿ ಫಸ್ಟ್ ಇದೆ, ಇನ್ನೂ ಟೈಮ್ ಇದೆಯಲ್ಲ ನಿಧಾನಕ್ಕೆ ಅಂತ ಅಂದ್ಕೊಂಡೆ. ಆಮೇಲಿಂದ ಇಬ್ಬರು ಕಾಫಿ ಕುಡಿದ್ಬಿಟ್ಟು ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯಿತು, ಓ ಬೇಗ ಟೈ ಜಾಸ್ತಿ ಟೈಮ್ ಇಲ್ಲ ನಮ್ಮ ಹತ್ರ ಅಂತ. ಸೊ ಹಾಗಾಗಿ ಸ್ವಲ್ಪ ಬೇಗ ಶಿಫ್ಟ್ ಮಾಡ್ಕೊಬಿಟ್ರೆ, ಅಂದರೆ ಸ್ವಲ್ಪ ಸ್ವಲ್ಪ ಶಿಫ್ಟ್ ಮಾಡಿಕೊಂಡ್ರೆ ನಮಗೆ ಇದಾಗುತ್ತಿಲ್ಲ ಅಂತಂದರೆ ರಿಸ್ಕ್ ಅನಿಸ್ಬಿಡುತ್ತೆ.
ಹೌದು
ಅಮ್ಮ ಸೂಪರ್.
ಸೊ ಪಾಪು ಇರೋದ್ರಿಂದ
ಹೌದು. ಮತ್ತು ಏನಂದರೆ ಇವಾಗ ಇದನ್ನಿಟ್ಟು ಬಂದರೆ ಅವರು ನಾಳೆ ನಾವು ಟಿಫನ್ ಮಾಡ್ಕೊಂಡು ಬೆಳಗ್ಗೆನೇ ಹೊರಟ್ರೆ ಒಂದು ಮಧ್ಯಾಹ್ನ ಅಪ್ಪು ಬರೋಷ್ಟರಲ್ಲಿ ಜೋಡಿಸ್ಬಿಟ್ಟು ಎಲ್ಲ ಬಂದ್ಬಿಡ್ಬೋದು ಅಂತ ಪ್ಲ್ಯಾನಲ್ಲಿ ಹೋಗ್ತಾಯಿದ್ದೀವಿ. ಆಮೇಲೆ ಹಾಲು ಉಗ್ಸ್ಕೊಳ್ಳೋಣ, ಇವಾಗೆಲ್ಲ ಜೋಡಿಸ್ಕೊಂಬಿಡೋಣ. ಗೊಂಬೆ ಇರೋದ್ರಿಂದ ನಾವು ಇವಾಗ ಹಾಲು ಉಗ್ಸಿ ಆಮೇಲೆ ಶಿಫ್ಟ್ ಮಾಡೋದೆಲ್ಲ ಆ ರಿಸ್ಕಿನೇ ನಮಗೆ. ಅದಕ್ಕೆ ಹಂಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಕಳಿಸ್ತಾ ಇದ್ದೀನಿ. ಬೇಗ ಬನ್ನಿರಿ, ಓಕೆನಾ?
ಹ್ಞೂ
ನಂಗೆ ಸಾಕಾಗುತ್ತಾ ಅನ್ನೋದೇ ಡೌಟು, ನೋಡೋಣ ಎಷ್ಟಾಗುತ್ತೆ ಅಷ್ಟು ಪ್ಯಾಕ್ ಮಾಡ್ತೀನಿ, ನೋಡೋಣ.
ಆದಷ್ಟು ಸ್ವಲ್ಪ ಸ್ವಲ್ಪನೇ ತುಂಬು, ಆಮೇಲೆ ಎತ್ತಿ ಹಾಕೋಕ್ಕೆ.
ಕಾರ್ ಕಾರ್ ಕವರ್ ತೆಗಿಯೋಕ್ಕೆ ತಾತಂಗೆ ಕಾರ್ ಕವರ್ ತೆಗಿಯೋಕ್ಕೆ ಹೇಳು.
ಹಾಂ.
ಕಾರ್ ಕವರ್ ಕಾರ್ ಕವರ್ ತೆಗೀರಿ ಒಂಚೂರು, ಬಟ್ಟೆ ಹಾಕ್ಬಿಡ್ತೀವಿ ಹಿಂದೆ.
ಪ್ರಮೋದ್ ಅವರು ಇವಾಗ ಶಿಫ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಕಂಪ್ಲೀಟ್ ಆಲ್ಮೋಸ್ಟ್ ಕ್ಲಾತ್ಸ್ ಎಲ್ಲ ಶಿಫ್ಟ್ ಮಾಡಿದ್ದಾರೆ. ಇನ್ನು ನಾಳೆ ಮಾರ್ನಿಂಗ್ ನಾನು ಅಪ್ಪು ಸ್ಕೂಲ್ಗೆ ಹೋದ್ಮೇಲೆ ಹೋಗಿ ಜೋಡ್ಸೋಕ್ಕೆಲ್ಲ ಶುರು ಮಾಡಬೇಕು. ಅವ್ನು ಬರೋಷ್ಟರಲ್ಲಿ ಬರಬೇಕು ಮನೆಗೆ. ನಮ್ಮನೆ ಕ್ಲಾತ್ಸು ಸ್ಲಿಪ್ಪರ್ಸೇ ಜಾಸ್ತಿ ಗೈಸ್. ಅಯ್ಯಪ್ಪ, ಹೆಂಗೋ ಸದ್ಯ ಕಬೋರ್ಡ್ ದೊಡ್ಡದಾಗಿರೋದು ಸಿಕ್ತಲ್ಲ ಅನ್ನೋದೊಂದು ಖುಷಿ ಆಯಿತು.
ಚೆನ್ನಾಗಿ ಕಾರ್ಗೆ ತುಂಬ್ತಾ ಇದ್ದಾರೆ ಬಟ್ಟೆಗಳನ್ನ. ನನಗೆ ಏನಪ್ಪ ಇಷ್ಟೊಂದು ಇದೆಯಲ್ಲ ಅಂದ್ಕೊಂಡು ಇನ್ನೊಂದು ರೌಂಡು ತುಂಬಿಟ್ಟಿದ್ದೀವಿ. ಆ ಬೆಳಗ್ಗೆಗೆ ನಾವು ಹೋಗ್ತೀವಲ್ಲ ಆವಾಗ ತುಂಬಿಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ರೌಂಡ್ ಮಾತ್ರ ನಾವು ಹಾಕಿರೋದು, ನಂದು ಮಾತ್ರ. ಇವಾಗ ಏನು ಕಾರಲ್ಲಿದೆ ಅದು ನಂದು ಮಾತ್ರ. ಆ ಬುಟ್ಟಿ ತೊಗೊಂಡ್ರಲ್ಲ ಪ್ರಮೋದವ್ರು ಅವರು, ಇನ್ನೂ ಎರಡು ಬಕೆಟ್ ಬಟ್ಟೆ ಇದೆ. ಸೊ ಅದಿನ್ನೂ ನಾನು ತೊಗೊಂಡು ಹೋಗಿಲ್ಲ, ಅದನ್ನೆಲ್ಲ ನಾಳೆ ಮಾರ್ನಿಂಗ್ ಕಾರಿಗೆ ತುಂಬಿಕೊಂಡು ನಾಳೆ ತೊಗೊಂಡು ಹೋಗಬೇಕು. ನನಗೆ ಒಂದು ಸಲ ತಲೆ ಗಿರ್ರ್ ಅಂದೋಯ್ತು, ಇಷ್ಟು ತುಂಬ ಇದೆಯಾ ನನ್ನ ಬಟ್ಟೆ ಅಂದ್ಕೊಂಡು. ಸೊ I happy, full ಖುಷಿ ಆಗ್ತಾಯಿದೆ ಗೈಸ್. ಅಪ್ಪು ಏನೋ ಹೇಳ್ತಾನೆ ಕೇಳಿಸ್ಕೊಳ್ಳಿ.
ಖುಷಿ ನಮ್ಮ
ಏನು ಖುಷಿ?
ಹೊಸ ಮನೆ ಬೈತಾ ಇದೀವಲ್ಲ, ಅದಕ್ಕೆ ಫುಲ್ ಖುಷಿ.
ಏ ಎಷ್ಟು ಅರ್ಥ ಮಾಡ್ಕೊಂತಾನೆ ಗೊತ್ತಾ, ಎಷ್ಟು ಸಮಾಧಾನ ಮಾಡ್ತಾನೆ ಗೊತ್ತಾ ಗೈಸ್.
ಬಾಪು, ನೀನು ಮುಂದೆ ನಿಂತ್ಕೋಬೇಕು, ಕುತ್ಕೊಳ್ಳೋಕ್ಕಾಗಲ್ಲ. ಬಾಯ್
ಸನ್ರೂಫಲ್ಲಿ.
ಬಾಯ್ ಕಣ್ ಕುತ್ಕೋ.
ಫುಲ್ ತುಂಬ ಹೋಗಿದೆ ಕಾರು.
ಮುಂಚೆ ಅಷ್ಟೇ ನಿಂತ್ಕೋಬೇಕು ನೀನು.
ಹುಷಾರು ಮಗನೇ, ಹೋಗೋವರೆಗೂ. ಆಲ್ಮೋಸ್ಟ್ ಶಿಫ್ಟಿಂಗ್ ಆಯಿತು. ಇವಾಗ ಡಾಲೆಲ್ಲ ಹಂಗೆ ಇಟ್ಟಿದ್ದೀನಿ, ನಾಳೆ ತೊಗೊಂಡೋಗೋಣ ಅಂತ. ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ಇವಾಗ ಈ ವಿಡಿಯೋನ ಎಂಡ್ ಮಾಡೋಣ. ನಾಳೆ ಹೊಸ ಮನೇಲಿ ಸಿಗ್ತೀನಿ, ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಕಾಯ್ತಾರಿ.
Love you all, bye.
Love all, bye.